ಶಿವನ್ನ ಪೂಜೆ ಮಾಡ್ಬೇಕಾದ್ರೆ ನಾಗರನ ಪೂಜೆ ಮಾಡ್ತೀವಿ. ಶಿವನ ಕೋಡ್ಲಲ್ಲಿರುವಂತ ನಾಗನಿಗೂ ಪೂಜೆ ಸಲ್ಲುತ್ತೆ.
ಹೌದು.
ಅದೇ ರೀತಿ ಸುಬ್ರಹ್ಮಣ್ಯನಿಗೆ ಪೂಜೆ ಮಾಡ್ಬೇಕಾದ್ರೆ ಮತ್ತೆ ಅಲ್ಲಿ ನಾಗನ ಒಂದು ಪೂಜೆ ಆಗತ್ತೆ. ಅದೇ ರೀತಿ ಗಣೇಶನ್ಗೂ ಕೂಡ ಪೂಜೆ ನಾವು ಮಾಡ್ತಿದೀವಿ ಅಂದ್ರೆ ಅಲ್ಲೂ ಕೂಡ ನಾಗರ ಒಂದು ಇದು ಬರುತ್ತೆ.
ಹ್ಮ್.
ರಾಹು ಶಾಂತಿ ಆಗ್ಬೇಕು ಅಂದ್ರೆ ಸುಬ್ರಹ್ಮಣ್ಯನ ಪೂಜೆ ಮಾಡ್ತಾರೆ.
ಹ್ಮ್.
ಕೇತು ಶಾಂತಿ ಆಗ್ಬೇಕಂದ್ರೆ ಗಣೇಶನ್ ಪೂಜೆ ಮಾಡ್ತಾರೆ.
ಗಣೇಶನ ಪೂಜೆ ಮಾಡ್ತಾರೆ.
ಮುಖ್ಯವಾಗಿ ಯಾರೆಲ್ಲ ಕೇತು ಗ್ರಹದಿಂದ ಇನ್ಫ್ಲೂಯೆನ್ಸ್ ಆಗಿರ್ತಾರೋ, ಅಂದ್ರೆ ಅವರ ಡೇಟ್ ಆಫ್ ಬರ್ತ್ ಅಲ್ಲಿ ಎಲ್ಲಾದ್ರೂ 7ನೇ ತಾರೀಕು,
ನಂದಿದೆ.
ಹೌದಾ ನೋಡಿ, ಅದಕ್ಕೆ ನಿಮ್ಗೆ ಡೌಟ್ ಬಂದಿತ್ತು.
7 ಮಂತ್ಸ್ ಇದೆ. ಹೌದು.
16ನೇ ತಾರೀಕು ಹುಟ್ಟಿದ್ರೆ, 25ನೇ ತಾರೀಕು ಹುಟ್ಟಿದ್ರೆ ಖಂಡಿತ ಗಣೇಶ ಚತುರ್ಥಿನ ನೀವು ಸೂಪರ್ ಆಗಿ ಮಾಡ್ಲೇಬೇಕು.
ಹ್ಮ್. ಹ್ಮ್. ಹ್ಮ್.
ಗಣೇಶ ಹಬ್ಬ ಚೆನ್ನಾಗಿ ಮಾಡ್ಲೇಬೇಕು. ಆ ತರ ಯಾರು ಮಾಡ್ಕೊಂಡ್ ಬರ್ತೀರಾ ನಿಮ್ಗೆ ಫೇಲ್ಯೂರ್ಸ್ ಇರಲ್ಲ ಲೈಫ್. ಈ ಎರಡು ಕರೆಕ್ಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಯಾರು ಮಾಡ್ಕೋತಾರೋ ಅವರ ಒಂದು ಜೀವನದಲ್ಲಿ ಎಷ್ಟು ಬೇಕೋ ಅಷ್ಟು ಸುಖ, ಶಾಂತಿ, ನೆಮ್ಮದಿ ಮಾತ್ರ ಗ್ಯಾರಂಟಿ.
ಹ್ಮ್. ಹ್ಮ್.
ಹೌದು.
ನಮಸ್ತೆ ವೀಕ್ಷಕರೇ, ನಾವಿದೀವಿ Aghori Amarrnaath ಗುರುಗಳ ಜೊತೆಗೆ ಇವತ್ತು. ಸೊ ನಾನು ಇವತ್ತಿನ ವಿಷಯ ಏನಂತ ಅಂದ್ರೆ, ಗೌರಿ ಗಣೇಶ ಹಬ್ಬ ಅಂತೂ ಬರ್ತಾನೆ ಇದೆ. ಫಸ್ಟ್ ಗೌರಿ ಬರ್ತಾಳೆ, ಆಮೇಲೆ ಗಣೇಶನ್ ಬರ್ತಾರೆ, ಗಣೇಶ ಕರ್ಕೊಂಡು ಹೋಗ್ತಾನೆ ಗೌರಿಯನ್ನ. ಈ ಕತೆನ ಸ್ವಲ್ಪ ಗುರುಗಳಿಂದ ಕೇಳಿ, ಅಂಡ್ ಗಣೇಶ ಹಬ್ಬದ ದಿನ ನಾಗರಿಕರಿಗೆ ಏನಕ್ಕೆ ತಲೆನ ಹೆರಿಬೇಕು, ಏನ್ ಹೇಳ್ತಾರೆ ಗುರುಗಳು ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ತೆ ಮಾ.
ಗುರುಗಳೇ, ಗಣೇಶ ಹಬ್ಬ ಹತ್ರ ಬರ್ತಾ ಇದೆ. ಸೊ ನಮ್ಗೆ ಗೌರಿ ಕತೆ ಬೇಕು, ಗಣೇಶ ಕತೆ ಬೇಕು. ಎಲ್ಲರೂ ಹಬ್ಬದಲ್ಲಿ ಕತೆ ಕೇಳೇ ಕೇಳ್ತಾರಲ್ವಾ? ಸೊ ನಮ್ಗೆ ಇದ್ರ ಸ್ವಲ್ಪ ಕತೆನ ವಿವರಿಸ್ತಾ ಹಬ್ಬ ಆಚರಣೆ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳಿ.
ಖಂಡಿತ. ಇಲ್ಲಿ ಏನು ಗೌರಿ ಗಣೇಶ ಅಥವಾ ಈ ಕುಟುಂಬದ ಒಂದು ಕುಟುಂಬದ ಪೂಜೆ ಸೇವೆ ಅಂತ ನಾವು ಮಾಡ್ತೀವಿ.
ಹ್ಮ್.
ಹೆಂಗಪ್ಪ ಅಂದ್ರೆ, ಈ ನಾಗರ ವಿಚಾರ ಬಂತು ನಿಮ್ಮ ಬಾಯಲ್ಲಿ, ಬಹಳ ಒಳ್ಳೆ ಒಂದು ವಿಷಯ. ಇದನ್ನ ಸ್ಪಷ್ಟವಾಗಿ ಒಂದಷ್ಟು ಅರ್ಥ ಮಾಡಿಸ್ಬಿಡ್ತೀನಿ ಮೊದಲು. ಏನಪ್ಪಾ ಅಂದ್ರೆ ನೋಡಿ, ಶಿವನ್ನ ಪೂಜೆ ಮಾಡ್ಬೇಕಾದ್ರೆ ನಾಗರನ ಪೂಜೆ ಮಾಡ್ತೀವಿ. ಶಿವನ ಕೋಡ್ಲಲ್ಲಿರುವಂತ ನಾಗನಿಗೂ ಪೂಜೆ ಸಲ್ಲುತ್ತೆ, ಹೌದಾ?
ಹೌದು. ಹೌದು.
ಅದೇ ರೀತಿ ಸುಬ್ರಹ್ಮಣ್ಯನಿಗೆ ಪೂಜೆ ಮಾಡ್ಬೇಕಾದ್ರೆ ಮತ್ತೆ ಅಲ್ಲಿ ನಾಗನ ಒಂದು ಪೂಜೆ ಆಗತ್ತೆ. ಅದೇ ರೀತಿ ಗಣೇಶನ್ಗೂ ಕೂಡ ಪೂಜೆ ನಾವು ಮಾಡ್ತಿದೀವಿ ಅಂದ್ರೆ ಅಲ್ಲೂ ಕೂಡ ನಾಗರ ಒಂದು ಇದು ಬರುತ್ತೆ.
ಹ್ಮ್.
ಇಲ್ಲಿ ರಾಹು ಶಾಂತಿ ಆಗ್ಬೇಕು ಅಂದ್ರೆ ಸುಬ್ರಹ್ಮಣ್ಯನ ಪೂಜೆ ಮಾಡ್ತಾರೆ.
ಹ್ಮ್.
ಕೇತು ಶಾಂತಿ ಆಗ್ಬೇಕಂದ್ರೆ ಗಣೇಶನ್ ಪೂಜೆ ಮಾಡ್ತಾರೆ.
ಗಣೇಶನ ಪೂಜೆ ಮಾಡ್ತಾರೆ, ಕೇಳಿದ್ದೆ.
ಅರ್ಥ ಆಯ್ತಲ್ವಾ?
ಹ್ಮ್.
ಸೊ ಇಲ್ಲಿ ಕುಟುಂಬದ ಒಂದು ಪೂಜೆಗಳು ಬಂದಾಗ ಅಲ್ಲೆಲ್ಲೋ ನಾಗರಿಗೆ ಒಂದು ಪ್ರತ್ಯೇಕವಾದ ಒಂದು ಪೂಜೆ ನಡೀತೆ ನಡಿಬೇಕು.
ಹ್ಮ್.
ಹಂಗ ನಡೆದ್ರೇನೆ ಸಂಪೂರ್ಣ ಆಗೋದು. ನಾನು ಇದಕ್ಕೂ ಮೊದಲೊಂದು ವಿಡಿಯೋಲ್ಲಿ ಹೇಳಿದ್ದೆ, ಪರಿವಾರ ದೇವತೆಗಳು.
ಹ್ಮ್. ಅಂದ್ರೆ ಗುರುಗಳ, ನಾನು ಏನಕ್ಕೆ ಕೇಳ್ದೆ ಅಂತ ಅಂದ್ರೆ, ಈಗ ತಾನೇ ನಾಗರ ಪಂಚಮಿ ಮುಗ್ದಿದೆ. ಎಷ್ಟೋ ಜನ ನಾಗರ ಪಂಚಮಿನಲ್ಲಿ ಹೋಗಿ ಮಾಡೋರಿರ್ತಾರೆ.
ಹೌದು
ಇನ್ನ ನಾವುಗಳು ಬಂದ್ಬಿಟ್ಟು ಗಣೇಶ ಹಬ್ಬದ ದಿನ ನಾಗರ ಕಲ್ಲಿಗೆ ಹಾಲು ಎರ್ತೀವಿ.
ಹೌದು ಹೌದು ಹೌದು
ಇದ್ರಲ್ಲಿ ಎರಡು ವಿಧ ಬರುತ್ತೆ. ಸೊ ಕೆಲವರು ಅದನ್ನ ಆಚರಿಸ್ಕೊ ಬರ್ತಾರೆ, ಇನ್ ಕೆಲವರು ಇದನ್ನ ಆಚರಿಸ್ಕೊ, ಈ ಎರಡರ ಮಧ್ಯೆ ಕನ್ಫ್ಯೂಷನ್ ಇರಬಾರ್ದು.
ಹೌದು. ಕನ್ಫ್ಯೂಷನ್ ಏನಿಲ್ಲ. ನಾಗರ ಪಂಚಮಿ ದಿನ ಮಾಡೋದು ರಾಹುನ ಶಾಂತಿ ಮಾಡೋದಕ್ಕೆ ತುಂಬಾ ಶ್ರೇಷ್ಠ. ಗೌರಿ ಗಣೇಶ ಹಬ್ಬದ ದಿನ ಮಾಡುವಂತ ಒಂದು ಆ ಹುತ್ತಕ್ಕೆ ತೆನೆ ಎರೆಯೋದಾಗ್ಲಿ, ಹಾಲು ಹಾಕೋದಾಗ್ಲಿ ಇದು ಮಾಡೋದು ಕೇತು ಗ್ರಹಕ್ಕೆ ಶಾಂತಿ ಸಿಗತ್ತೆ.
ಈಗ ಕಾನ್ಸೆಪ್ಟ್ ಅರ್ಥ ಆಯ್ತು. ಅಲ್ಲಿ ರಾಹುನ ಶಾಂತಿ ಮಾಡ್ತೀವಿ, ಈ ಗಣೇಶ ಹಬ್ಬದ ಮಾಡೋದ್ರಿಂದ ಕೇತುನ ಶಾಂತಿ ಮಾಡ್ತೀವಿ.
ಅರ್ಥ ಆಯ್ತಲ್ವಾ? ಮಾಡ್ತೀವಿ. ಇಲ್ಲಿ ಕೇತುನ ಶಾಂತಿ ಮಾಡ್ಕೋತೀವಿ. ಮುಖ್ಯವಾಗಿ ಯಾರೆಲ್ಲ ಕೇತು ಗ್ರಹದಿಂದ ಇನ್ಫ್ಲೂಯೆನ್ಸ್ ಆಗಿರ್ತಾರೋ, ಅಂದ್ರೆ ಅವರ ಡೇಟ್ ಆಫ್ ಬರ್ತ್ ಅಲ್ಲಿ ಎಲ್ಲಾದ್ರೂ 7ನೇ ತಾರೀಕು, ಹೌದಾ?
ನಂದಿದೆ 7 ಮಂತ್ ಇದೆ.
ನೋಡಿ, ಅದಕ್ಕೆ ನಿಮ್ಗೆ ಡೌಟ್ ಬಂದಿತ್ತು.
ಹೌದೌದು.
7ನೇ ತಾರೀಕು ಬಂದ್ರೆ ಅಥವಾ 16ನೇ ತಾರೀಕು ಹುಟ್ಟಿದ್ರೆ, 25ನೇ ತಾರೀಕು ಹುಟ್ಟಿದ್ರೆ ಖಂಡಿತ ಗಣೇಶ ಚತುರ್ಥಿನ ನೀವು ಸೂಪರ್ ಆಗಿ ಮಾಡ್ಲೇಬೇಕು.
ಹ್ಮ್ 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 ಹ್ಮ್
ಗಣೇಶ ಹಬ್ಬ ಚೆನ್ನಾಗಿ ಮಾಡ್ಲೇಬೇಕು. ಆ ತರ ಯಾರು ಮಾಡ್ಕೊಂಡ್ ಬರ್ತೀರಾ ನಿಮ್ಗೆ ಫೇಲ್ಯೂರ್ಸ್ ಇರಲ್ಲ ಲೈಫ್.
ಹ್ಮ್ ಹ್ಮ್ ಹ್ಮ್
ಅಥವಾ ಯಾವ ವರ್ಷ ನೀವು ಬಿಟ್ಟಿರ್ತೀರಾ ಆ ವರ್ಷ ನೋಡ್ಕೊಳ್ಳಿ, ಯಾವ ವರ್ಷ ಚೆನ್ನಾಗಿ ಮಾಡಿರ್ತೀರಾ ಆ ವರ್ಷ ನೋಡ್ಕೊಳ್ಳಿ, ಎಷ್ಟು ಇಂಪ್ರೂವ್ಮೆಂಟ್ ಇರುತ್ತೆ ಲೈಫಲ್ಲಿ.
ಹ್ಮ್ ಹ್ಮ್
ಇದು ತುಂಬಾ ಶ್ರೇಷ್ಠವಾದ ಒಂದು ಹಬ್ಬ ಇದಕ್ಕೆ ಸಂಬಂಧಪಟ್ಟವ್ರು.
ಹ್ಮ್
ಇನ್ನು ಕೆಲವು ಸರಿ ಏನಾಗ್ಬಿಡುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಟೋಟಲ್ ಆದಾಗ ಡೆಸ್ಟಿನೇಷನ್ ನಂಬರ್ ಅಂತ ಒಂದು ಬರುತ್ತೆ, ಅಲ್ಲೂ 7 ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಆ 7 ಅಲ್ಲೂ ಏನಾದ್ರೂ ಬಂತು ಅಂದ್ರೆ ಸೊ ಅವರು ಕೂಡ ಇದನ್ನ ಮಾಡ್ಬೇಕು.
ಹ್ಮ್ ಅಂದ್ರೆ ಟೋಟಲ್ ನಂಬರ್ನ ಟೋಟಲ್ ಮಾಡಿ ಡೇಟು, ಮಂತು ಅಂಡ್ ಇಯರ್ನ ಟೋಟಲ್ ಮಾಡಿದಾಗ ಲಾಸ್ಟ್ ನಂಬರ್ ಏನ್ ಬರುತ್ತೆ ಟೋಟಲ್ ನಂಬರು, ಅದು 7 ಬಂದ್ರೆ ಗಣೇಶ ಹಬ್ಬನ ಚೆನ್ನಾಗಿ ಆಚರಣೆ ಮಾಡ್ಬೇಕು.
7 ಮಾಡಿದಾಗ ಇಯರ್ನ ಏನು ಉಳಿಯತ್ತೆ ಮಾಡಬೇಕು, ಎಲ್ಲರೂ ಮಾಡಬೇಕು, ಒಳ್ಳೇದದು.
ಹಾ.
ರಾಹುಕೇತುಗಳು ಛಾಯಾಗ್ರಹಗಳಾಗಿರೋದ್ರಿಂದ ಅವ್ರು ಯಾವಾಗ ಎಲ್ಲಿ ಹೆಂಗ್ ಹೊಡಿತಾರೆ ಗೊತ್ತಿಲ್ಲ. ಸೊ ಎಲ್ಲರೂ ರಾಹುಕೇತುಗಳ ಶಾಂತಿಗಳು ಮಾಡ್ಕೊಂಡ್ರೆ ಬಹಳ ಒಳ್ಳೇದು.
ಹ್ಮ್
ಇನ್ನು ನಮ್ಮ ದೇಶದಲ್ಲಿ ಅಲ್ದಿರ ಬಹಳಷ್ಟು ವಿದೇಶಗಳಲ್ಲಿ ಏನಪ್ಪಾ ಆಚರಣೆ ಮಾಡ್ತಾರೆ ಅಂದ್ರೆ, ಅಲ್ಲಿ ಸರ್ಪೆಂಟ್ ಗಾಡ್ ಅಂತ ಕೆಲವರು ಆಚರಣೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಇನ್ನು ಕೆಲವರು ಡಾಕ್ಟರ್ಸ್ನ, ಆ ಡಾಕ್ಟರ್ಸ್ಗೆನೆ ಆ ಒಂದು ಲೋಗೋ ಕೊಟ್ಟಿರ್ತಾರೆ, ಹಾವಿನ ಲೋಗೋ, ಒಂದು ಪ್ಲಸ್ ಮಾರ್ಕ್ ತರ ಇದ್ದು ಅದರಲ್ಲಿ ಹಾವಿನ ಲೋಗೋ ಇರುತ್ತೆ.
ಲೋಗೋ, ಹಾವಿನ ಲೋಗೋ. ಹೌದು. ಹ್ಮ್ ಹೌದು.
ಇನ್ನು ಚೈನಾ ಅಲ್ಲಾದ್ರೆ ಡೈರೆಕ್ಟ್ ಡ್ರ್ಯಾಗನ್ ಅಂತಾನೆ ಪೂಜೆ ಮಾಡ್ತಾರೆ.
ಹ್ಮ್
ಈ ರೀತಿ ಅದೊಂದು ಸಿಸ್ಟಮ್. ಅದು ಪ್ರಪಂಚದ ಮೂಲೆ ಮೂಲೆಯಲ್ಲೂ, ಅಂದ್ರೆ ಭೂಲೋಕಕ್ಕೆ ಪೂರ್ತಿ.
ಹ್ಮ್ ಹ್ಮ್
ನಾನು ಭೂಲೋಕದ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ ಅಷ್ಟೇ, ಆಯ್ತಾ?
ಹ್ಮ್ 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 ಹ್ಮ್
ಭೂಲೋಕದ ಸುತ್ತ ಇರುವಂತ ಗ್ರಹಗಳು, ನವಗ್ರಹಗಳು, ಅದಲ್ಲದೆ ಇನ್ನು ಮಿಕ್ಕಿದ ಗ್ರಹಗಳ ಬಗ್ಗೆ ಮಾತಾಡ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಆ ರೀತಿ ಇದ್ದಾಗ ಟೋಟಲ್ ನಂಬರ್ 7 ಬಂದಾಗ ಮಾಡ್ತಾರೆ. ಇನ್ನು ಬೇರೆ ಒಂದು ಕ್ಯಾಟಗರಿ ಇದೆ.
ಹ್ಮ್.
4ನೇ ತಾರೀಕು ಹುಟ್ಟಿರೋರು, 13ನೇ ತಾರೀಕು ಹುಟ್ಟಿರೋರು, 22ನೇ ತಾರೀಕು ಹುಟ್ಟಿರೋರು, 31ನೇ ತಾರೀಕು ಹುಟ್ಟಿರೋರು, ಇವ್ರಿಗೆ 4 ಇರುತ್ತೆ.
ಹ್ಮ್. ಹ್ಮ್.
31ನೇ ತಾರೀಕು ಹುಟ್ಟಿರೋರು ಇವರು ಕೂಡ ಕೇತು ಅವರ ಜೀವನದಲ್ಲಿ ಇಲ್ಲದೆ ಇದ್ರೆ ಅವರ ಜೀವನ ಸಂಪೂರ್ಣ ಆಗೋದಿಲ್ಲ.
ಹ್ಮ್.
ಈಗ ರಾಹು ಬಂದ್ಬಿಟ್ಟು ತಲೆ, ಕೇತು ಬಂದ್ಬಿಟ್ಟು ಬಾಲ ಅಲ್ವಾ, ಬಾಡಿ, ಇದೆರಡು ಸೇರಿದಾಗ ತಾನೇ ಪೂರ್ತಿ ಆಗೋದು.
ಹಾ. ಬಾಡಿ ಹ್ಮ್ ಹ್ಮ್. ಹೌದು.
ಸೊ ಅವರು ಕೂಡ ಯಾರು ನೀವು ಸರಿಯಾದ ರೀತಿಯಿಂದ ಮಾಡ್ತಿರೋ, ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದಷ್ಟು ನಡ್ಕೊಂತ ಹೋಗ್ತಿರೋ, ಖಂಡಿತ ನಿಮ್ಗೆ ಆ ವರ್ಷ ಸೂಪರ್ ಸಕ್ಸಸ್ ಆಗ್ತೀರಾ.
ಹ್ಮ್. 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 ಹ್ಮ್.
ಆ ವರ್ಷ ನೀವು ಏನ್ ಅನ್ಕೊಂತೀರೋ ಅದೆಲ್ಲ ಆಗತ್ತೆ.
ಹ್ಮ್. ಹ್ಮ್.
ಒಂದು ವಿಚಾರ ನಾನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ದಯವಿಟ್ಟು ಯಾರ್ಯಾರಿಗೆ ಒಂದು ಗಣೇಶನ ಒಂದು ಪೂಜೆ ದೊಡ್ಡದಾಗಿ ಆಡಂಬರವಾಗಿ ದೊಡ್ಡ ಲೆವೆಲಲ್ಲಿ ಮಾಡಬೇಕು ಅಂತ ಆಸೆ ಇರುತ್ತೋ, ಆದ್ರೆ ನಿಮ್ಗೆ ನಿಮ್ಮ ಊರಲ್ಲೋ ಅಥವಾ ನೀವು ಎಲ್ಲಾದ್ರೂ ಸಿಟಿ ವಾತಾವರಣದಲ್ಲಿದ್ದು ಅಲ್ಲಿ ನಿಮ್ಗೆ ಅವಕಾಶ ಸಿಕ್ತಿಲ್ಲ, ಆ ಥರ ಏನಾದ್ರು ಇದ್ರೆ ಒಂದು ವಿಷಯ ಮರಿಬೇಡಿ.
ಹ್ಮ್. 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 ಹ್ಮ್.
ಈ ಒಂದು ವಿಚಾರನ ತುಂಬಾ ಜನಕ್ಕೆ ಹಂಚ್ರಿ.
ಹ್ಮ್. ಹ್ಮ್.
ನಾನಿದ್ದೀನಿ ನಿಮ್ಗೆ, ನನ್ನ ಕಡೆ ಬನ್ನಿ, ನಿಮಗೆ ಎಲ್ಲಾ ಇಚ್ಛಾ ಶಕ್ತಿ ಆಯ್ತಾ, ನಿಮಗೆ ಇಷ್ಟ ಬಂದಂಗೆ ನೀವು ಇಲ್ಲಿ ಬಂದು ಆಚರಣೆ ಮಾಡ್ಕೊಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಅಷ್ಟು ದೊಡ್ಡ ಲೆಕ್ಕಾಚಾರದಲ್ಲಿ ನಾನು ನಿಮ್ಗೋಸ್ಕರ ಏರ್ಪಾಟ್ ಮಾಡಿರ್ತೀನಿ.
ಹ್ಮ್. ಹ್ಮ್.
ಪ್ರತಿ ವರ್ಷ ಕೂಡ ಬಹಳ ದೂರ ದೂರದಿಂದ ಜನಗಳು ಬಂದು ನನ್ನ ಜೊತೆ ಈ ಒಂದು ವಿನಾಯಕನ ಒಂದು ಆಚರಣೆ ಮಾಡಿ, ವಿನಾಯಕನ ಒಂದು ಆ ಒಂದು ಸಂತೋಷ ಪಡಿಸಿ, ಅವರ ಒಂದು ಪೂಜೆ, ಅವರ ಒಂದು ಆಚರಣೆ, ಅವರ ಮುಂದೆ ಕುಣಿದು ಅವ್ರಿಗೆ ಒಂದು ಸಂತೋಷ ಪಡಿಸಿ, ಅವ್ರನ್ನ ವಿಸರ್ಜನೆ ಮಾಡೋವರೆಗೂ ಕೆಲವರಿದ್ದು ಹೋಗುವಂತ ಒಂದು ಬಹಳಷ್ಟು ನನ್ನ ಸ್ನೇಹಿತರು, ನನ್ನ ಬಗ್ಗೆ ಪ್ರೀತಿ ಇರೋವಂಥ ಒಲವಿರುವಂಥ ಜನಗಳು, ನನ್ನ ಹತ್ರ ಮಾತಾಡ್ಬೇಕಂತ ಬರುವಂಥವ್ರು.
ಹ್ಮ್. ಹಾ. ಹಾ.
ಅದರಲ್ಲೂ ಈ ವರ್ಷ ಏನು 2025 ಇದೆ, ಈ ವರ್ಷ 9 ದಿನಗಳ ಕಾಲ ನಾವು ಏನು ಗಣೇಶನ್ನ ಇಟ್ಟು ಅವರ ಒಂದು ಸೇವೆ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಬಂದು ನೀವು ವಿಸರ್ಜನೆ ಮಾಡೋವರೆಗೂ ಕೂಡ ಆ ಒಂದು 9 ದಿನ ಕೂಡ ಇದ್ದು ನೀವು ಈ ಆಚರಣೆ ಮಾಡಿ ಹೋಗ್ಬೋದು ಅಂತ ಒಂದು ಒಳ್ಳೆ ಅವಕಾಶ ನಾನ್ ನಿಮ್ಗೆ ಓಪನ್ ಆಗಿ ಕೊಡ್ತಾ ಇದ್ದೀನಿ.
ಓಕೆ.
ಬಹಳ ಜನ ಬಹಳ ಕಡೆ ಹೋಗಿ ಮಾಡ್ತಿರ್ತಾರೆ. ನಿಮಗೂ ಒಂದಿಲ್ಲ ಒಂದಿನ ಆಸೆ ಆಗತ್ತೆ, ನಾವು ಈ ತರ ಮಾಡ್ಬೇಕು, ಈ ತರ ವಿಜೃಂಭಣೆಯಿಂದ ಮಾಡ್ಬೇಕು ಅಂತ ಅನ್ಸುತ್ತೆ.
ಹ್ಮ್.
ಆ ರೀತಿ ನಿಮ್ಗೆ ಅನಿಸ್ತೇ ಇದ್ದಾಗ, ಆ ತರ ನಿಮ್ಗೆ ಅನಿಸ್ದಾಗ, ನಿಮ್ಗೆ ಆ ತರ ಮಾಡ್ಬೇಕು ಅಂದಾಗ ಖಂಡಿತ ಬನ್ನಿ, ನಾನು ನಿಮ್ ಜೊತೆಲಿ ಇರ್ತೀನಿ. ನಾನು ನೀವು ಜೊತೆ ಜೊತೆ ಸೇರಿ ಆ ವಿನಾಯಕನ ಒಂದು ಆಶೀರ್ವಾದ ಪಡೆಯೋಣ ಅಂತ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. ನೋಡಿ ಗುರುಗಳು, ಯಾರ್ಯಾರ್ಗೆ ಮಾಡಕ್ ಆಗ್ತಿಲ್ಲಪ್ಪ, ನಾವ್ ಗಣೇಶನ್ ಕೂರ್ಸಕ್ ಆಗ್ತಿಲ್ಲ, ನಾವ್ ಗಣೇಶನ್ ತರಕ್ ಆಗ್ತಿಲ್ಲ ಅಂತ ಯಾರ್ಯಾರ್ ನೊಂದ್ಕೊಳ್ತಾ ಇದೀರಾ, ಯಾರೂ ನೊಂದ್ಕೊಂಬೇಡಿ ಅಂತವ್ರಿಗೆಲ್ಲ ಒಂದು ಸುವರ್ಣ ಅವಕಾಶನ ಕೊಡ್ತಾ ಇದಾರೆ ಗುರುಗಳು. ಸುವರ್ಣ ಡಬಲ್ ಸುವರ್ಣ ಅವಕಾಶ ಅಂತ ಹೇಳ್ಬೇಕು.
ಹೌದು,
ಯಾಕೆ ಅಂದ್ರೆ ಒಂದು ಗಣೇಶನ ಇಟ್ಟು ಗಣೇಶ ಹಬ್ಬ ಆಚರಿಸೋದ್ರ ಜೊತೆಗೆ ಗುರುಗಳ ಜೊತೆಗಿರ್ತಾರೆ, ಅವರು ನಿಮ್ಗಳ ತರಾನೇ ಸೊ ಹಬ್ಬನ ಮಾಡಿ ನಿಮ್ಗಳ ಜೊತೆ ಸೇರಿ ಹಬ್ಬನ ಮಾಡ್ತಾರೆ. ಯಾರ್ಯಾರಿಗೆ ಬರ್ಬೇಕು ಅನ್ಸುತ್ತೆ ಅವ್ರಿಗೆ ಚಿಕ್ಕಬಳ್ಳಾಪುರ ಪೇರೆಸಂದ್ರ. ಸೊ ಇದನ್ನ ಅಡ್ರೆಸ್ ಕೇಳ್ಕೊಂಡ್ ಬಂದ್ರೆ ಈಸಿಯಾಗಿ ಬಸ್ ರೂಟ್ಸ್ ಇದೆ, ಡೈರೆಕ್ಟ್ ಬಸ್ಸಸ್ ಇದೆ, ಚಿಕ್ಕ ಚಿಕ್ಕ ಬ್ಯಾಂಗ್ಳೂರಿಂದ ಡೈರೆಕ್ಟ್ ಬಸ್ಸಸ್ ಇದೆ. ಸೊ ಮಾಹಿತಿನ ತಗೊಂಡು, ಸೊ ಕೊಟ್ಟಿರೋಂಥ ನಂಬರ್ಗೆ ಮಾಹಿತಿನ ತಗೊಂಡು ನೀವು ಡೈರೆಕ್ಟ್ ಆಗಿ ಬರ್ಬೋದು ಹಬ್ಬಕ್ಕೆ.
ನಾಗರಿಗೆ ಪ್ರಾಮುಖ್ಯತೆ ಕೊಟ್ಟು ಯಾವಾಗ ಗೌರಿಗೆ ವಿನಾಯಕನಿಗೆ ಪ್ರಾಮುಖ್ಯತೆ ಕೊಟ್ಟು ಅವರ ಒಂದು ಹಬ್ಬ ಸರಿಯಾದ ರೀತಿಯಿಂದ ಸಂಪೂರ್ಣವಾಗಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆ ಒಂದು ಹಬ್ಬದ ಆಚರಣೆ, ನೀವು ಮನೆಯಲ್ಲಿ ಒಂದು ಸಣ್ಣ ವಿನಾಯಕನ ಇಟ್ಕೊಂಡು ಮನೆಯಲ್ಲಿ ಒಂದಷ್ಟು ಪೂಜೆ ಮಾಡಿಕೊಂಡು ಮುಗಿಸ್ಬಿಟ್ಟು ತಗೊಂಡೋಗಿ ವಿಸರ್ಜನೆ ಮಾಡ್ಬಿಡೋದ್ರಲ್ಲಿ ನಿಮ್ಗೆ ಒಂದು ಸಣ್ಣದಾದ ಒಂದು ಫಲಿತಾಂಶ ಸಿಗುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಒಂದು ಗುಂಪು ಜೊತೆ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ, ಅದರಲ್ಲೂ ಸಂಪೂರ್ಣ ಸಂಪ್ರದಾಯವಾಗಿ ದೊಡ್ಡ ಲೆವೆಲಲ್ಲಿ ಮಾಡಿದ್ರೆ, ಇವತ್ತು ನೋಡಿ ಭಾರತ ದೇಶದಲ್ಲಿ,
ಹ್ಮ್ ಹ್ಮ್ ವಿಜೃಂಭಣೆ. ವಿಜೃಂಭಣೆ ಅಂತಾರ ಅದು.
ಹೌದು, ಭಾರತ ದೇಶದಲ್ಲಿ ದೊಡ್ಡ ಪಟ್ಟಣ ಮುಂಬೈ.
ಹ್ಮ್ ಹ್ಮ್ ಮುಂಬೈ. ಹ್ಮ್
ಅಲ್ಲಿ ಇಡೋ ಅಷ್ಟು ದೊಡ್ಡ ವಿನಾಯಕ, ಅಲ್ಲಿ ನಡೆಯೋ ಅಷ್ಟು ವಿಜೃಂಭಣೆಯಿಂದ ಪ್ರಪಂಚದಲ್ಲೆಲ್ಲೂ ನಡೆಯಲ್ಲ.
ಹ್ಮ್ ಹ್ಮ್ ಅದು ಫೇಮಸ್ ಅಲ್ಲ ಅಲ್ಲಿ, ಪ್ರತಿಯೊಂದು ಮನೆಯಲ್ಲೂ ಆಚರಣೆ ಮಾಡ್ತಾರೆ.
ಯಾಕೆ? ಹೌದು, ಯಾಕೆ ಈ ಮಾತು ಹೇಳ್ತಿದ್ದೀನಿ, ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಭಾರತ ದೇಶದಲ್ಲಿ ಮುಂಬೈ ಅನ್ನೋ ಪಟ್ಟಣ ಯಾಕೆ ಹಣದಲ್ಲಿ ಬಲವಾದದ್ದು, ಟಾಪ್ 10 ರಿಚೆಸ್ಟ್ ಸಿಟೀಸ್ ಅಲ್ಲಿ ಮುಂಬೈ ಕೂಡ ಒಂದು ಯಾಕಾಗತ್ತೆ ಅಂದ್ರೆ, ಅದು ಒಂದು ರಹಸ್ಯ ಏನಪ್ಪಾ ಅಂದ್ರೆ, ವಾಸ್ತು ಪ್ರಕಾರ ಶನೇಶ್ವರ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ?
ಮುಂಬೈಗೆ. ಹ್ಮ್
ಮುಂಬೈ ಹತ್ರ ಎಕ್ಸಾಕ್ಟ್ ಆಗಿ ಪಶ್ಚಿಮ, ಸಂಪೂರ್ಣ ಪಶ್ಚಿಮ ಮುಂಬೈ ಹತ್ರ ನಿಲ್ಲತ್ತೆ.
ಬರ್ತಾರೆ. ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಆ ಒಂದು ಪಶ್ಚಿಮ ದಿಕ್ಕಲ್ಲಿ ಶನಿ ಭಗವಾನ್ ಇರ್ತಾರೆ.
ಹ್ಮ್ ಹ್ಮ್
ಶನಿ ಭಗವಾನಿನ ಒಂದು ಶಿಷ್ಯರು ಅಂತ ಹೇಳ್ಬೋದು ರಾಹುಕೇತುಗಳು.
ಹ್ಮ್ ಹ್ಮ್ ಆಯ್ತಾಯ್ತು.
ಅರ್ಥ ಆಯ್ತಾ? ಶನಿ ಭಗವಾನು ಸ್ವಲ್ಪ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣ, ರಾಹುಕೇತುಗಳು ಸ್ವಲ್ಪ ನೀಲಿ ಬಣ್ಣ ಕಪ್ಪು ಗ್ರಹಗಳು.
ಹೌದು, ಕಪ್ಪು ನೀಲಿ ವರ್ಣ.
ಅವರು ಅಲ್ಲಿ ಆ ಪೂಜೆ ನಡೆಯೋದ್ರಿಂದ ಇನ್ನಷ್ಟು ಸಂಪತ್ತಲ್ಲಿಗೆ ಸಮೃದ್ಧಿ ಆಗುತ್ತೆ. ದೊಡ್ಡ ದೊಡ್ಡ ಬಿಸ್ನೆಸ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಉತ್ಪತ್ತಿ ಆಗುತ್ತೆ.
ಹೌದು. ಹ್ಮ್
ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ಸಾಹುಕಾರಗಳ ಹೆಸರುಗಳು ತಗೊಂಡ್ರೆ ಅಲ್ಲಿಂದ ಹೆಸರುಗಳು ಕಾಣಿಸ್ಕೊಳ್ಳುತ್ತೆ.
ಅಲ್ಲಿಂದಾನೇ ಜಾಸ್ತಿ.
ಹೌದು.
ಆಯ್ತಾ? ಭಾರತ ದೇಶದಲ್ಲಿ ಒಂದಷ್ಟು ಹಣಕಾಸಿನ ಬಗ್ಗೆ ಆಗ್ಲಿ, ಇನ್ನೊಂದು ಮತ್ತೊಂದು ಒಂದು ಯಾವ್ದಾದ್ರು ಮಾರ್ಕೆಟ್ ಬಗ್ಗೆ ಮಾತಾಡೋದಾದ್ರೆ ಮುಂಬೈ ಮೊದಲನೇ ಒಂದು ಸ್ಥಾನ ಗಳಿಸುತ್ತೆ.
ಹ್ಮ್. ಹ್ಮ್. ಹೌದು.
ಯಾಕೆ ಅಂದ್ರೆ ಇವೆರಡೂನು ಅಲ್ಲಿ ನಡೀತಾ ಇರೋದ್ರಿಂದ.
ಮಾರ್ಕೆಟಿಂಗ್ ಜಾಸ್ತಿ. ಹ್ಮ್.
ಆ ರೀತಿ ನಮಗೆ ಅರ್ಥ ಆಗೋಂಥ ಒಂದು ಸಮಯಕ್ಕೆ ಯಾರೋ ಒಬ್ರು ಅರ್ಥ ಮಾಡಿಸ್ತಾರಷ್ಟೇ, ಆದ್ರೆ ತುಂಬಾ ಜನಕ್ಕೆ ಅರ್ಥ ಆಗಲ್ಲ, ಸುಮ್ನೆ ಬ್ಲೈಂಡ್ ಆಗಿ ಹೋಗ್ತಾ ಇರ್ತಾರೆ ಅಷ್ಟೇ. ವಿನಾಯಕ ಹಾಗೂ ಈ ಒಂದು ನಾಗರ ಈ ಎರಡು ಕರೆಕ್ಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಯಾರು ಮಾಡ್ಕೋತಾರೋ ಅವರ ಒಂದು ಜೀವನದಲ್ಲಿ ಎಷ್ಟು ಬೇಕೋ ಅಷ್ಟು ಸುಖ, ಶಾಂತಿ, ನೆಮ್ಮದಿ ಮಾತ್ರ ಗ್ಯಾರಂಟಿ.
ಹ್ಮ್. ಹ್ಮ್. ಹ್ಮ್.
ಹೌದು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಒಳ್ಳೆ ಮಾಹಿತಿನ ಕೊಟ್ರು. ಸಂಪೂರ್ಣವಾಗಿ ನೋಡಿ ಅದ್ರಲ್ಲಿ ಇರೋದನ್ನ ತಿಳ್ಕೊಳ್ಳಿ ಅಂಡ್ ಹಬ್ಬನ ಹೇಗ್ ಆಚರಿಸ್ಬೇಕು ಏನು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಕೇಳೋಣ ಗೌರಿ ಕತೆ. ಗೌರಿ ಹಬ್ಬ ಹೇಗೆ ಮಾಡೋದು, ಗೌರಿ ಹೇಗ್ ಬರ್ತಾಳೆ, ಗಣೇಶ ಏನಕ್ ಬಂದ ಗೌರಿನ ಕರ್ಕೊಂಡು ಹೋಗಕ್ಕೆ, ಇನ್ ಮುಂದಿನ ದಿನ ಕೇಳಿ ತಿಳ್ಕೊಳ್ಳೋಣ. ಇಷ್ಟೋ ತನಕ ಕತೆನ ಕೇಳಿ ನಮ್ಮ ವಿಡಿಯೋನ ನೋಡಿದೀರಾ. ಸೊ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ, ಬೆಲ್ ಐಕಾನ್ ಅಲ್ಲಿ ಆಲ್ ಬಟನ್ನ ಒತ್ತಿ. ಸೊ ನಮ್ದೆಲ್ಲಾ ನೋಟಿಫಿಕೇಶನ್ಸ್ ನಿಮ್ಮ ಹತ್ರ ಬರ್ತಾ ಇರುತ್ತೆ. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ, ಧನ್ಯವಾದಗಳು.